ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಹಾಗೆ ಜಿ.ಪಿ. ಪಾಟೀಲ್ ನಡುವಿನ ಕದನ ಕೋರ್ಟ್ನಲ್ಲಿ ಶುರುವಾಗಿದೆ. ಕಟಕಟೆ ಮೇಲೆ ಬಂದಿರತಕ್ಕಂತಹ ಸೀತಾರ ಅವರನ್ನ ಕಾಪಾಡುವುದಕ್ಕೆ ಜಿ.ಪಿ. ಪಾಟೀಲ್ ಸಿದ್ಧವಾಗಿದ್ದಾರೆ. ಇತ್ತ ಕಡೆ ಬೃಂದ ತಗೊಂಡು ಬಂದಿರುವ ಸಾಕ್ಷಿ ನಿಜಕ್ಕೂ ಕೂಡ ಇಡೀ ಕೋರ್ಟನ್ನೇ ನಿಶಬ್ದ ಮಾಡ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ತನ್ನ ಆಟವನ್ನು ಶುರು ಮಾಡಿಕೊಂಡಿದ್ದಾಳೆ. ಇನ್ನೇನೇ ಇದ್ರೂ ತಂದೆ ಆಟ ಅಂತ ಹೇಳಿ ಜಿ.ಪಿ. ಪಾಟೀಲ್ ಅಂತ ಜಿ.ಪಿ. ಪಾಟೀಲ್ನೇ ತನ್ನ ಮುಂದೆ ತಲೆ ತಗ್ಸ ನಿಂತು ಕೈ ಮುಗಿಯುವ ಹಾಗೆ ಮಾಡಿದಾಳೆ. ಈ ಕಡೆ ಜಿ.ಪಿ. ಪಾಟೀಲ್ ಕಾರ್ಯವಾಸಿ ಕತ್ತೆ ಕಾಲಿಡಿ ಅನ್ನುವ ಹಾಗೆ ಬೃಂದ ಕಾಲನ್ನ ಇಟ್ಕೊಂಡಿದ್ದೆ ಬೇಡ್ಕೊಂಡ್ಬಿಟ್ಟಿದ್ದಾರೆ. ಇತ್ತ ಕಡೆ ಬೃಂದ ಕೂಡ ತಥಾಸ್ತು ಅಂತ ಹೇಳಿದೆ ಜಿ.ಪಿ. ಪಾಟೀಲ್ನ ಕಾಪಾಡು ನಿರ್ಧಾರಕ್ಕೆ ಬಂದಿದ್ದಾಳೆ. ಹಾಗಿದ್ರೆ ಇಲ್ಲಿ ಭಾರ್ಗವಿಯ ವಿರುದ್ಧ ತನ್ನ ಹತ್ರ ಇರೋ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡೋಕೆ ಸಿದ್ಧವಾಗಿರೋ ಬೃಂದ ಮಗುದೊಂದು ಕಡೆಯಿಂದ ಭಾರ್ಗವಿಗೆ ಏಟು ಕೊಡೋಕೆ ಸಿದ್ಧವಾಗಿದ್ದಾಳೆ. ತನ್ನ ಗಂಡ ಮತ್ತೆ ಭಾರ್ಗವಿ ನಡುವಿನ ಸಂಬಂಧವನ್ನ ಅರ್ಜುನ್ ಮುಂದೆ ತೆರೆದಿಡೋದ್ರ ಮುಖಾಂತರ ಅಣ್ಣ ತಮ್ಮದಿರ ನಡುವೆ ಜಗಳ ಉದ್ಭವ ಮಾಡುವುದೆಷ್ಟು ಇಲ್ಲದೆ ಭಾರ್ಗವಿಯನ್ನ ಕೂಡ ಅರ್ಜುನ್ ಬದುಕಿಂದ ದೂರ ಇಡಿಸಬೇಕು ಅಂತ ಹೇಳಿ ಮಹಾನ್ ಸಂಚನ್ನೇ ರೂಪಿಸಿದಾಳೆ. ಅದೇ ಕಾರಣಕ್ಕೆ ಒಂದು ಚರಣ್ ಭಾರ್ಗವಿಗೆ ಬರೆದಂತಹ ಗ್ರೀಟಿಂಗ್ ಲೆಟರ್ ಅನ್ನ ಅರ್ಜುನ್ ಕೈಗೆ ಸಿಗುವ ಹಾಗೆ ಮಾಡಿದೆ. ಅರ್ಜುನ್ ಆ ಒಂದು ಗ್ರೀಟಿಂಗ್ ಕಾರ್ಡ್ ಅನ್ನ ನೋಡ್ತಿದ್ದಾಗೆ ಏನಿದು ಅದಕ್ಕೆ ಅಂತ ಕೇಳಿದಾಗ, ಇದು ದಯವಿಟ್ಟು ಕೊಟ್ಬಿಡು ಚರಣ್, ನಿನ್ನ ಅಣ್ಣ ಅವರ ಲವರ್ಗೆ ಬರ್ತಿರೋದು, ಇದರಿಂದಾನೇ ನಮ್ಮ ನಡುವೆ ಬಿರುಕು ಸೃಷ್ಟಿಯಾಗಿರೋದು, ನನ್ನ ಬದುಕು ಹಾಳಾಗ್ತಿರೋದು ಅಂತ ಹೇಳ್ತಾರೆ. ಯಾರದ್ಗೆ ಆ ಹುಡುಗಿ ಅಂತ ಹೇಳಿ ಅರ್ಜುನ್ ಕೇಳಿದಾಗ, ಯಾರು ಅಂತ ಹೇಳೋಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ, ದಯವಿಟ್ಟು ಅದನ್ನ ನೋಡ್ಬೇಡ ಚರಣ್, ಕೊಟ್ಬಿಡು, ನೋಡ್ಬೇಡ ಅರ್ಜುನ್, ಕೊಟ್ಬಿಡು ಅಂತ ಬೃಂದ ಹೇಳಿದಾಗ, ಏನದ್ಕೆ ಯಾಕೆ ನೋಡಬಾರ್ದು, ಸರಿ ಆಯ್ತು ಬಿಡಿ, ಇದರಲ್ಲೇ ಇರುತ್ತಲ್ವ ಅವಳ ಹೆಸರು ಏನು ಅಂತ ನಾನು ಇದರಲ್ಲೇ ನೋಡ್ತೀನಿ ಅಂತ ಹೇಳಿ ಅರ್ಜುನ್ ಆ ಒಂದು ಗ್ರೀಟಿಂಗ್ ಕಾರ್ಡನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗನೇ ಅಲ್ಲಿಗೆ ಚರಣ್ ಕೂಡ ಎಂಟ್ರಿ ಕೊಡ್ತಾರೆ. ಅಲ್ಲಿ ಬರ್ತಿರ್ತಕ್ಕಂಥ ಹೆಸರನ್ನ ನೋಡಿದೆ ಅರ್ಜುನ್ ದಿಗ್ಭ್ರಾಂತರಾಗ್ತಿದ್ದಾರೆ. Because Charan loves Bhargavi ಅಂತ ಹೇಳಿ ಬರ್ತಿರುತ್ತೆ. ಭಾರ್ಗವಿ ಅವರ ಹಾಗಿದ್ರೆ ಅಣ್ಣ ಲವ್ ಮಾಡ್ತಿರೋ ಹುಡುಗಿ ಭಾರ್ಗವಿನ? ಅಣ್ಣ ನೀನು ನಿಜಕ್ಕೂ ಭಾರ್ಗವಿ ಅವ್ರನ್ನ ಪ್ರೀತಿ ಮಾಡಿದ್ದು ಅಂತ ಹೇಳಿ ಅರ್ಜುನ್ ಚರಣನ್ನ ಪ್ರಶ್ನೆ ಮಾಡಿದಾಗ ಹೌದು ಅಂತ ಹೇಳಿ ಚರಣ್ ಕೂಡ ಸತ್ಯವನ್ನ ಒಪ್ಕೋತಾರೆ. ಇತ್ತ ಕಡೆ ಇವಳು ಮಾತನ್ನ ನಂಬ್ಕೋಬೇಡ, ಏನ್ ಬೃಂದ ನಾಚಿಕೆ ಆಗೋದಿಲ್ವಾ ನಿನಗೆ, ಈ ರೀತಿಯಾಗಿ ಯಾರಾದರೂ ಮಾಡ್ತಾರ? ಅದು ಈಗ ಬರ್ತಿರೋ ಗ್ರೀಟಿಂಗ್ ಕಾರ್ಡ್ ಅಲ್ಲ ಅರ್ಜುನ್, ಹಳೆ ಗ್ರೀಟಿಂಗ್ ಕಾರ್ಡ್ ಅದು, ನಾನು ಮೊದಲು ಬರ್ತಿದ್ದದ್ದು. ಇವಳು ಇದನ್ನ ಇಟ್ಕೊಂಡು ನನ್ನ ನಿನ್ನ ನಡುವೆ ಆಟ ಆಡೋದಕ್ಕೆ ಅಂತ ನೋಡ್ತಿದ್ದಾಳೆ, ಇವಳು ಮಾತನ್ನ ನಂಬೇಡ ಅಂತ ಹೇಳಿ ಇಲ್ಲಿ ಚರಣ್ ಹೇಳೋಕೆ ಶುರು ಮಾಡ್ಕೋತಾರೆ. ಜೊತೆಗೆ ನಿಜಕ್ಕೂ ಕೂಡ ನಾನು ಭಾರ್ಗವಿ ಅವ್ರನ್ನೇ ಪ್ರೀತಿ ಮಾಡಿದ್ದು, ಆದರೆ ಈ ಬೃಂದ ನನಗೆ ಮೋಸ ಮಾಡಿ ನನ್ನನ್ನು ಮದುವೆ ಆದ್ಲು ಅಂತ ಹೇಳಿ ಹೇಳಿದಾಗ, ನನಗೆ ನಿಮ್ಮ ಹಳೆ ಸ್ಟೋರಿ ಬೇಕಾಗಿಲ್ಲ ಅಣ್ಣ, ಆದರೆ ನೀನು ಪ್ರೀತಿ ಮಾಡಿದ್ದು ಭಾರ್ಗವಿ ಅವ್ರನ್ನ, ಹಾಗಿದ್ರೆ ಇಷ್ಟೆಲ್ಲ ಯಾಕೆ ನನ್ನ ಹತ್ರ ಮುಚ್ಚಿಟ್ಟೆ ಅಂತ ಹೇಳಿ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ನೋಡು ಅರ್ಜುನ್, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳಿ ಚರಣಿ ಹೇಳ್ತಿದ್ರು. ಅಣ್ಣ ತಮ್ಮದಿರ ನಡುವೆ ದೊಡ್ಡ ಗಲಾಟೆನೇ ಉದ್ಭವವಾಗಿಬಿಡತ್ತೆ. ಈ ಕಡೆ ಬೃಂದ ತನ್ನ ಬೇಳೆ ಕಾಳು ಬೇಯ್ತದೆ ಅಂತ ಹೇಳಿ ಫುಲ್ ಖುಷಿ ಆಗಿದ್ರೆ ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಟ್ಟಿದ್ದೆ. ಸಾಕು, ಇಬ್ರು ಕೂಡ ಸುಮ್ಮನೆ ನಿಲ್ಲಿಸ್ತೀರ ಅಂತ ಹೇಳಿದ್ದೆ. ಇವತ್ತು ಚರಣ ಭಾವ ಹಾಗೆ ಅಕ್ಕ ಬೃಂದ ಜೊತೆಗೆ ಅರ್ಜುನ್ ನಿಮ್ಮ ನಡುವಿನ ಎಲ್ಲ ಸತ್ಯ ಕೂಡ ರಿವೀಲ್ ಆಗಲಿ. ಹೌದು ಅರ್ಜುನ್, ನನ್ನ ಮತ್ತೆ ನಿಮ್ಮ ಅಣ್ಣನ ಮದುವೆ ಫಿಕ್ಸ್ ಮಾಡಬೇಕು ಅಂತ ನಿಮ್ಮ ಅಜ್ಜಿ ಅನ್ಕೊಂಡಿದ್ದು ನಿಜ. ನನ್ನನ್ನು ದೇವಸ್ಥಾನದಲ್ಲಿ ನಿಮ್ಮ ಅಜ್ಜಿ ನೋಡಿ ನನ್ನನ್ನು ಚರಣ್ಗೆ ತಂದ್ಕೋಬೇಕು ಅಂತ ಅನ್ಕೊಂಡ್ರು. ಆದರೆ ಇಲ್ಲಿ ನಮ್ಮ ಮನೇಲೂ ಕೂಡ ಬಂದು ಮಾತಾಡಿದ್ರು. ಒಮ್ಮೆ ನಾನು ಅವರು ಭೇಟಿ ಮಾಡಿದಾಗ ನಾನು ಏನು ಹೇಳಿದೆ ಅನ್ನೋದನ್ನು ನಿಮ್ಮ ಅಣ್ಣನ ಕೇಳು ಅಂತ ಹೇಳ್ತಾರೆ. ಜೊತೆಗೆ ಚರಣ್ ಬಾಬಾ ದಯವಿಟ್ಟು ಹೇಳಿ, ಇವತ್ತು ಎಲ್ಲವೂ ಕೂಡ ಡಿಸೈಡ್ ಆಗಿಬಿಡ್ಲಿ ಅರ್ಜುನ್ ಮತ್ತು ಬೃಂದ ಅಕ್ಕನ ಮುಂದೆನೆ. ನಾನು ನಿಮಗೆ ಏನು ಹೇಳಿದೆ ಅವತ್ತು ಅಂದಾಗ ನಾನು ನಿಮ್ಮನ್ನು ಇಷ್ಟಪಡ್ತಿದ್ದೀನಿ ಅಂತ ಹೇಳಿದೆ. ಆದರೆ ನೀವು ಮಾತ್ರ ನನಗೆ ಗುರಿ ಇದೆ, ನನಗೆ ಈಗಲೇ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನಾನು ಲಾಯರ್ ಆಗಬೇಕು ಅಂತ ಹೇಳಿದ್ರಿ ಅಂತ ಹೇಳ್ತಾರೆ. ನೋಡಿದ್ರ ಈಗಲಾದರೂ ಗೊತ್ತಾಯ್ತಾ, ನಾನು ಅವತ್ತು ಕೂಡ ಯಾವತ್ತು ಚರಣ್ ಭಾವನ ದೃಷ್ಟಿಯಲ್ಲಿ ನೋಡಲೇ ಇಲ್ಲ, ಒಬ್ಬ ಸ್ನೇಹಿತರಾಗಿ ನೋಡ್ದೆ. ನಂತರ ಬೃಂದ ಅಕ್ಕನ ಮದುವೆ ಆದಮೇಲೆ ಒಬ್ಬ ಭಾವನ ದೃಷ್ಟಿಯಿಂದ ನೋಡದೆ ಹೊರತು ಅದರಲ್ಲಿ ಯಾವುದೇ ರೀತಿಯ ಕೆಟ್ಟ ಉದ್ದೇಶ ಇರಲಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ನನ್ನ ಹೆಂಡತಿ ಮಾತನ್ನ ನಂಬ್ತೀನಿ ಹಣ ನಾನು ಅಂತ ಹೇಳಿ ಇಲ್ಲಿ ನೀನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಅವ್ರನ್ನ ಮನಸ್ಸಲ್ಲಿ ಇಟ್ಕೋಬಾರ್ದು ಅಂದಾಗ ಏನು ಮಾತಾಡ್ತಿದ್ಯಾ ಅರ್ಜುನ್? ಹಾಗಿದ್ರೆ ನಿಮ್ಮಣ್ಣನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಹಾಗಿದ್ರೆ ನಿಮ್ಮಣ್ಣನ ಮೇಲೆ ನೀನು ಡೌಟ್ ಪಡ್ತಿದ್ಯಾ? ಆ ರೀತಿ ಇದ್ದಿದ್ರೆ ನಾನು ನಿಜಕ್ಕೂ ಯಾವತ್ತೂ ಬಂದು ನಿನ್ನ ಹತ್ರ ಈ ವಿಷಯನ ಮಾತಾಡ್ತಿದ್ದೆ ಅಲ್ವಾ? ನಾನು ಬಯಸೋದು ನೀವಿಬ್ರು ಚೆನ್ನಾಗಿರ್ಬೇಕು ಅಂತ ಅಷ್ಟೇನೆ ಅಂತ ಹೇಳಿದೆ. ಈ ಬೃಂದ ನಾಚಿಕೆ ಆಗೋದಿಲ್ವಾ ನಿನಗೆ? ಎಂಥ ಕೆಲಸ ಮಾಡಿ ಅಣ್ಣ ತಮ್ಮದಿರ ನಡುವೆ ಗಲಾಟೆ ತರಬೇಕು ಅನ್ಕೊಂಡು ಎಂಥ ಕುತಂತ್ರ ಮಾಡಿಬಿಟ್ಟೆ ನೀನು ಅಂತ ಹೇಳಿ ಚರಣ್ ಹೇಳ್ತಿದ್ರೆ ನೋಡುವಣ, ಇನ್ನು ಮುಂದೆ ನೀನು ಮತ್ತೆ ಅದಕ್ಕೆ ಕೂಡ ಚೆನ್ನಾಗಿರ್ಬೇಕು ಅಂತ ಅರ್ಜುನ್ ಹೇಳಿದಕ್ಕೆ ನೀವಿಬ್ರು ಚೆನ್ನಾಗಿರಿ ಅರ್ಜುನ್, ಆದರೆ ನನ್ನ ಹತ್ರ ಬಂದು ಈ ಬೃಂದ ಜೊತೆ ಚೆನ್ನಾಗಿರು ಅಂತ ಹೇಳ್ಬೇಡಿ ಅಂತ ಹೇಳಿ ಚರಣ್ ಹೋಗ್ಬಿಡ್ತಾರೆ. ನಂತರ ಅರ್ಜುನ್ ಕೂಡ ಹೋಗ್ತಿದ್ದಾಗೆ ಈ ಕಡೆ ಭಾರ್ಗವಿ, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ, ಇಂಥ ಕೆಲಸ ಮಾಡೋದಾ ನೀನು, ನಾಚಿಕೆ ಆಗೋದಿಲ್ವಾ ನಿನ್ನ ಜನ್ಮಕ್ಕೆ ಅಂತ ಹೇಳಿದಾಗ ಕೋರ್ಟಲ್ಲಿ ನೋಡ್ಕೊಳ್ಳೋಣ ಅಂತ ಹೇಳಿ ಬೃಂದ ಹೇಳಿದಕ್ಕೆ ನಿನ್ನ ಹತ್ರ ಏನು ಮಾತಾಡೋದಿದೆ ಅಂತ ಹೇಳಿ ಭಾರ್ಗವಿ ಹೋಗ್ಬಿಡ್ತಾರೆ. ತದನಂತರ ಇತ್ತ ಕಡೆ ಅರ್ಜುನ ಹಾಗೆ ಶ್ರೀಮಂತ್ ಅವರು ಎಲ್ಲರೂ ಕೂಡ ಕೋರ್ಟಿಗೆ ಬರ್ತಿದ್ದಾರೆ. ಈ ಕಡೆ ನಿರ್ಮಲಾ JP Patil ಅವರು JP Patil ಮುಂದೆ ಹೋಗಿದ್ದೆ. ನಿಜಕ್ಕೂ ನೀವು ಯಾಕೆ ಬೃಂದಾಗೆ ಅಷ್ಟು ಪ್ರಶಸ್ತಿಯ ಕೊಡ್ತಿದ್ರ, ಅವಳು ಎಷ್ಟೆಲ್ಲ ಹಾರಾಡ್ತಾಳೆ ಅಂಥವಳು ಯಾಕೆ ಅಷ್ಟು ಮರ್ಯಾದೆ ಕೊಡಬೇಕು ಅಂದಾಗ ನಾವು ಗೆಲ್ಲಬೇಕು ಅಂದರೆ ಕಾರ್ಯವಾಸ ಕತ್ತೆ ಕಾಲಿಡಿ ಅಂತಾರಲ್ಲ ಆ ರೀತಿ ನಿಜಕ್ಕೂ ಕೂಡ ಅವಳ ಹತ್ರ ಎಂಥ ಸಾಕ್ಷಿ ಇದೆ ಗೊತ್ತಾ? ಅದನ್ನು ನೋಡಿ ಶಕ್ತಿ ನಾನು ಶಾಕ್ ಆದ್ವಿ. ಆ ಸಾಕ್ಷಿನ ಕರ್ಕೊಂಡು ಬಂದರೆ ಮಾತ್ರನೇ ನಾವು ಕೋರ್ಟಲ್ಲಿ ಗೆಲ್ಲೋಕ್ಕಾಗೋದು, ಈ ಒಂದು ಕೇಸಲ್ಲಿ ನನಗೆ ಗೆಲುವು ಸಿಗಲೇಬೇಕು ಅಂತ ಹೇಳ್ತಾರೆ. ಆ ಬೃಂದ ಗೆಲ್ಲದೆ ಇರಲಿ, ಖಂಡಿತವಾಗ್ಲೂ ಅವಳಿಗೆ ಎಂಥ ಶಿಕ್ಷೆ ಕೊಡ್ತೀನಿ ಗೊತ್ತಾ ನಾನು ಅಂತ ನಿರ್ಮಲ ಅವರು ಹೇಳಿದಾಗ ಯಾವುದೇ ಕಾರಣಕ್ಕೂ ಆ ರೀತಿ ಮಾತಾಡಬೇಡ ನಿರ್ಮಲ, ಬೃಂದ ಗೆಲ್ಲೇಬೇಕು, ಬೃಂದ ಗೆದ್ರೆ ಮಾತ್ರ ನಾವು ಗೆಲ್ಲೋಕೆ ಸಾಧ್ಯ. ನಿಜಕ್ಕೂ ಈ ಕೇಸಲ್ಲಿ ಗೆಲ್ಲದೆ ಇದ್ರೆ MP ಆಗೋದಲ್ಲ ಶಕ್ತಿ, MLA ಪೋಸ್ಟಿಂದ ಕೂಡ ಕೆಳಗಡೆ ಇಳಿತಾನೆ. ಅಷ್ಟೇ ಅಲ್ಲ, ಅವನು ಆಮೇಲೆ ನಮ್ಮನ್ನ ಸುಮ್ಮನೆ ಬಿಡ್ತಾನೆ ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ನಮ್ಮನ್ನ ಸಾಯಿಸೋದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಲ್ಲ, ಅದಕ್ಕೋಸ್ಕರ ನಾವು ಈ ಕೇಸನ್ನ ಗೆಲ್ಲೇಬೇಕಾಗತ್ತೆ ಅಂತ ಹೇಳಿ JP Patil ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಮತ್ತೆ ಶ್ರೀಮಂತ ಅವರು ಇಬ್ರು ಕೂಡ ಕೋರ್ಟ್ಗೆ ಬಂದಿದ್ದಾರೆ. ಅಲ್ಲಿಗೆ ಭಾರ್ಗವಿ ತಂದೆ ರವೀಂದ್ರ ಭಟ್ಕಳ್ ಕೂಡ ಬರ್ತಾರೆ. ಅಯ್ಯೋ, ಮಾವ ಬಂದಿದ್ದಾರೆ ಅಂತ ಹೇಳಿದಾಗ, ನಾನೇ ಇಲ್ಲೇ ನಿಂತಿದ್ದನಲ್ಲೋ ನಿನ್ನ ಮಾವ, ಇನ್ಯಾವ ಮಾವ ಅಂತ ಶ್ರೀಮಂತ್ ಅವರು ಕೇಳಿದಕ್ಕೆ ಭಾರ್ಗವಿ ತಂದೆ ಅಂತ ಹೇಳ್ತಾರೆ ಇಲ್ಲಿ ಅರ್ಜುನ್. ಹೌದಾ ಅಂತ ಹೋಗಿದ್ದೆ ಶ್ರೀಮಂತ್ ಅವರು ನಾನು ಅರ್ಜುನ ಮಾವ ಅಂತ ಹೇಳಿ ಪರಿಚಯ ಮಾಡ್ಕೋತಾರೆ ರವೀಂದ್ರ ಅವ್ರ ಹತ್ರ. ಸರಿ ಆಯ್ತು ಅಂತ ಹೇಳ್ತಾರೆ. ನಿಜಕ್ಕೂ ಕೂಡ ಇಲ್ಲಿ ಅರ್ಜುನ್ ಕಂಡ್ರೆ ಆಗ್ತಾ ಇಲ್ಲ ಇಲ್ಲಿ ರವೀಂದ್ರ ಅವ್ರಿಗೆ. Because Arjun ತನ್ನ ಮಗಳಿಗೆ ತುಂಬಾನೇ ಶಿಕ್ಷೆ ಕೊಡ್ತಿದ್ದಾನೆ, ಹಿಂಸೆ ಕೊಡ್ತಿದ್ದಾನೆ, ನಿಜಕ್ಕೂ ಕೂಡ ಅವನು ಒಳ್ಳೆಯವನಲ್ಲ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ ರವೀಂದ್ರ ಅವರು. ಅದೇ ಕಾರಣಕ್ಕೆ ಅರ್ಜುನ್ ಬರ್ತಿದ್ದಾಗೆ ಅವನ ವಿರುದ್ಧ ರೊಚ್ಚುಗೆ ಹೇಳ್ತಾರೆ. ದಯವಿಟ್ಟು ಮಾವ, ಅವತ್ತು ನಾನು ಭಾರ್ಗವಿಯವರ ತಪ್ಪು ತಿಳ್ಕೊಂಡಿದ್ದೆ, ಆದರೆ ಈಗ ನನ್ಗೆಲ್ವೂ ಕೂಡ ಗೊತ್ತಾಗಿದೆ, ಭಾರ್ಗವಿಯವರು ತುಂಬಾನೇ ಒಳ್ಳೆಯವರು, ಭಾರ್ಗವಿಯವರು ಈ ಒಂದು ಕೇಸಲ್ಲಿ ಗೆಲ್ಲೇಬೇಕು, ಗೆದ್ದೆ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಅರ್ಜುನ್ ಹೇಳಿದಕ್ಕೆ, ಹೌದಪ್ಪ ಹೌದು, ಅವತ್ತು ಬಂದು ನನ್ನ ಮಗಳು ಗೆಲ್ಬಾರ್ದು ಅಂತಿದ್ದೆ, ಇವತ್ತು ಬಂದು ನನ್ನ ಮಗಳು ಗೆಲ್ಲಬೇಕು ಅಂತಿದ್ಯಾ, ಎಂಥ ನಾಟಕ ಎಲ್ಲ ಮಾಡ್ತೀರಪ್ಪ, ನಿನ್ನ ಮಗ ನೀನು ಕೂಡ ನಿಮ್ಮಪ್ಪನ ಅಂತವನ, ನಿಜಕ್ಕೂ ಹೇಳಬೇಕು ಅಂದ್ರೆ ನೀನು ನಾ ಪ್ರೀತಿಸಿ ನನ್ನ ಮಗಳು ದೊಡ್ಡ ತಪ್ಪು ಮಾಡಿಬಿಟ್ಲು, ನೀನು ಜಿ.ಪಿ. ಪಾಟೀಲ್ ಮಗ ಅಂತ ಗೊತ್ತಿದ್ರೆ ನನ್ನ ಮನೆ ಹತ್ರಕ್ಕೂ ಕೂಡ ನಿನ್ನನ್ನು ಸೇರಿಸ್ತಾ ಇರಲಿಲ್ಲ. ಹೌದು, ನಾನು ಈ ರೀತಿಯೆಲ್ಲ ಮಾತಾಡ್ಬಿಟ್ಟೆ ಅಂತ ಅನ್ಕೊಂಡಿದ್ದೆ, ನನ್ನ ಮಗಳಿಗೆ ದಯವಿಟ್ಟು ಹಿಂಸೆ ಮಾಡಬೇಡ, ಶಿಕ್ಷೆ ಕೊಡಬೇಡ, ನನ್ನ ಮಗಳು ಸಾಕಷ್ಟು ಅನುಭವಿಸ್ಬಿಟ್ಟಿದ್ದಾಳೆ ನಮಗೋಸ್ಕರ, ಅಂಥವಳು ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ನನ್ನ ಆಸೆ ಅಂತ ಹೇಳಿ ರವೀಂದ್ರ ಅವರು ರಿಕ್ವೆಸ್ಟ್ ಮಾಡ್ಕೋತಾರೆ. ತದನಂತರ ಯಾವುದೇ ಕಾರಣಕ್ಕೂ ಕೋರ್ಟ್ ಒಳಗಡೆ ಬರಬೇಡ ನೀನು ಅಂತ ಅರ್ಜುನ್ಗೆ ಕಂಡೀಷನ್ ಹಾಕ್ಬಿಡ್ತಾರೆ. ನಂತರ ಇಲ್ಲಿ ಕೋರ್ಟಲ್ಲಿ ಹಿಯರಿಂಗ್ ಶುರುವಾಗಿದೆ. ಕಟಕಟೆ ಮೇಲೆ ಸಿತಾರ ಅವರು ಬಂದಿದ್ದಾರೆ. ಈ ಕಡೆ ಭಾರ್ಗವಿ ಸಂಧ್ಯಾಗೆ ಶಿಕ್ಷೆ ಕೊಡಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ, ಕೊಡಿಸ್ಬೇಕು ಅನ್ನೋದೇ. ಇಲ್ಲಿ ವಿಕ್ಕಿ ತಪ್ಪು ಮಾಡಿಲ್ಲ, ವಿಕ್ಕಿನ ಬಚಾವ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅವರ ಅಮ್ಮನೇ ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳಿದೆ. ಇಲ್ಲಿ ಅವರನ್ನ ಪ್ರಶ್ನೆ ಮಾಡ್ತಾರೆ. ಇಲ್ಲ, ನಾನು ಸಾಯಿಸೇ ಇಲ್ಲ ಅಂತ ಹೇಳಿ ಸಿತಾರ್ ಅವರು ಹೇಳಿದಾಗ, ನೀವೇ ಆವೇಶದಲ್ಲಿ ಜೈಲಲ್ಲಿ ಒಪ್ಕೊಂಡ್ರಲ್ವಾ ನೀವೇ ಸಾಯಿಸಿದ್ದು ಅಂತ ಅಂತ ಹೇಳಿ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ರೆ ಇಲ್ಲ ಅಂತಾನೆ ವಾದ ಮಾಡ್ತಿದ್ದಾರೆ ನಿರ್ಮಲಾ ಪಾಟೀಲ್. ಆದ್ರೆ ಇಲ್ಲಿ ಎಲ್ಲವನ್ನ ಕೂಡ ಉಲ್ಟಾ ಮಾಡುವಂತ ಸಾಕ್ಷಿ ಕೋರ್ಟ್ಗೆ ಎಂಟ್ರಿ ಕೊಡ್ತದೆ. ಕೋರ್ಟ್ ಹಾಲ್ಗೆ ಸತ್ಯರು ಸಂಧ್ಯಾ ಎಂಟ್ರಿ ಕೊಡ್ತಿದ್ದಾಳೆ. ಸತ್ಯರು ಸಂಧ್ಯಾನ ನೋಡದೆ ನಿಜಕ್ಕೂ ಕೂಡ ಭಾರ್ಗವಿ ಅಲ್ಲೇ ಶಾಕ್ ಆಗಿ ಸ್ತಬ್ಧರಾಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.